ಸಣ್ಣ ಲಿಂಬೆಯ ಗಾತ್ರದಲ್ಲಿ ಬರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದು ನನಗೆ ಹಣ್ಣು ಮುಗ್ದೋಗಿದೆ, ತುಂಬಾ ಹಣ್ಣಿದ್ದಿತ್ತು.
ಹ್ಮ್ ಸರ್.
ಒಳಗಡೆ ಇದು ನೋಡಿ ಚಿಕ್ಕ ಹಣ್ಣಿದು, ಒಳಗಡೆ ಕಲರ್ ನೋಡಿ, ಇದ್ರದ್ದೊಂದು ವಿಚಿತ್ರ ಕಲರ್.
ಓಹೋ ಹೋ. ಇದು ಡೈರೆಕ್ಟ್ ಆಗಿ ತಿನ್ನೋದು, ಜ್ಯೂಸ್ ಮಾಡೋದು ಸರ್?
ಡೈರೆಕ್ಟ್ ಆಗಿ ತಿನ್ನುವಂಥದ್ದು.
ಹ್ಮ್ ಹ್ಮ್.
ಇದು ಲುವಿ ಲುವಿ ಅಂತ ಏನು ಹೇಳ್ತೀವಿ, ಸ್ವೀಟ್ ಲುವಿ ಅಂತೇಳಿ.
ಹಾಂ ಸರ್.
ಅದೇ ಥರನೇ ಇದು ಒಂದು ಮನಿಲಾದ ಹಣ್ಣಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್.
ಯಥೇಚ್ಛ ಪಲ್ಪ್ ಇರುವಂಥದ್ದು. ಮೂಸುಂಬೆನಲ್ಲಿ ನಾನೇ ಫಸ್ಟ್ ನೋಡಿರ್ಲಿಲ್ಲ ಅಷ್ಟು ದೊಡ್ಡ ಮೂಸುಂಬೆ ಇದೆಯಾ ಅಂತೇಳಿ.
ಹ್ಮ್ ಹ್ಮ್ ಹ್ಮ್.
ನಾನು ತುಂಬಾ ವೆರೈಟಿ ಮೂಸುಂಬೆಗಳನ್ನ ಕಲೆಕ್ಷನ್ ಮಾಡಿದ್ದೆ, ಆದ್ರೆ ಈ ಮೂಸುಂಬೆ ಇದೆಯಲ್ಲ ತುಂಬಾ ದೊಡ್ಡದು, ತುಂಬಾ ದೊಡ್ಡದು ಅಂದ್ರೆ ತುಂಬಾ ದೊಡ್ಡ. ಈ ಕಲರ್ ಇರ್ಬೇಕಾದ್ರೆ ಹುಳಿ ಜಾಸ್ತಿ ಇರುತ್ತೆ, ಈ ಕಲರಿಗೆ ಬಂದ ಕೂಡಲೇ ಹಣ್ಣು ತಿನ್ಲಿಕ್ಕೆ ಕರೆಕ್ಟ್ ಆಗಿ ಸ್ವೀಟ್ ಇರುವಂಥದ್ದು.
ಬರುವಂಥದ್ದು. ಹ್ಮ್ ಹ್ಮ್. ಸ್ವೀಟ್ ಇರುತ್ತೆ. ಹ್ಮ್ ಹ್ಮ್. ಅಂದ್ರೆ ಹುಳಿ ಸಿಹಿ ಮಿಕ್ಸೇ ಇರ್ತದೆ ಸರ್.
ಇದು ಹುಳಿ ಸಿಹಿ ಮಿಕ್ಸೆಯ ಪಲ್ಪ್ ನೋಡಿ ಈ ತರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಓಹೋ ಹೋ ಹೋ ಹೋ.
ಸ್ವೀಟ್ ಕಡಿಮೆ ಇರುವಂಥದ್ದು, ಹುಳಿಯೇ ಜಾಸ್ತಿ ಇರುವಂತ ಪೇರಳೆ ಇದು.
ಹ್ಮ್ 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 ಹ್ಮ್.
ಇದ್ರದ್ದು ಮತ್ತೆ ಸೀಡ್ ಸ್ವಲ್ಪ ಗಟ್ಟಿ ಇರ್ತದೆ ಇದ್ರದ್ದು.
ಹ್ಮ್ ಹ್ಮ್ ಹ್ಮ್. ಓಹೋ, ಎಷ್ಟು ನೈಸ್ ಇದೆ ಸರ್ ಒಳಗಡೆ. ಸರ್, ಯಾವ ಬಾಳೆ ಅಂತ ಗೊತ್ತಾಗ್ಲಿಲ್ಲ ಇದು.
ಇದೊಂದು ಒಂದು ವೆರೈಟಿ ಡಾರ್ಫ್ ರೆಡ್ ಅಂತ ಹೇಳ್ತಾರೆ ಇದಕ್ಕೆ, Dark red ಅಂತ ಹೇಳಿ.
Dark red.
ಇದ್ರದ್ದು ಮರ ನೋಡಿ ಎಷ್ಟು ಎತ್ತರ ಇದೆ ಅಂತ ಹೇಳಿ, ಒಂದು 10 ಅಡಿ ಬರುವಂಥದ್ದು ಇದು.
ಓಹೋ ಹೋ ಹೋ ಹೋ. 10 ಅಡಿ ಹೈಟ್ ಬರುತ್ತೆ.
ಅಷ್ಟೇ ಬರುತ್ತೆ.
ಹ್ಮ್ ಹ್ಮ್. ಈ ಗೊನೆ ವೇಟ್ಗೆ ಬಾಗಿದೆ ಸರ್.
ಇದು ಆಕ್ಚುಲಿ ಇದು ಅಷ್ಟು ಸುಲಭವಾಗಿ ಬೆಂಡ್ ಆಗಲ್ಲ. ಇದು ನಾನು ಅಡಿಕೆ ನರ್ಸರಿ ಒಳಗಡೆ ಇದ್ದಿದ್ರಿಂದ ಮೇಲೆ ಗೆಡ್ಡೆ ಮೇಲೆ ಬಂದಿರೋದ್ರಿಂದ ಬೆಂಡ್ ಆಗಿರುವಂಥದ್ದು.
ಬೆಂಡ್ ಆಗಿತ್ತು. ಹ್ಮ್ ಹ್ಮ್ ಹ್ಮ್.
ಒಂದು 45 kg ವರೆಗೆ ಬರತ್ತಿದ್ರು ಕೊನೆ.
ಹ್ಮ್ ಹ್ಮ್ ಹ್ಮ್. ಹಣ್ಣು ಎಲ್ಲ ಯಾವ ತರ ಇರುತ್ತೆ ಸರ್ ಟೇಸ್ಟ್?
ಇದು ಹಣ್ಣು, ಇದೊಂದು ಸಾಧಾರಣವಾಗಿ ಇದ್ರ ಕಾಯಿ ನೋಡಿದ ಕೂಡಲೇ ಅಂದಾಜು ಹಾಕ್ತಾರೆ ಚಂದ್ರಬಾಳೆ ಅಂತೇಳಿ.
ಹ್ಮ್
ಚಂದ್ರಬಾಳೆ ಹಣ್ಣು ತಿನ್ಲಿಕ್ಕೆ ಅಷ್ಟು ಟೇಸ್ಟ್ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಈ ಬಾಳೆ ಹಣ್ಣು ಇದೆಯಲ್ಲ, ಇದು ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಟೇಸ್ಟ್ ಇದು.
ಹ್ಮ್ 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 ಹ್ಮ್.
ಒಳ್ಳೆ ಇದ್ರದ್ದು ಹೂ ನೋಡಿ ಎಷ್ಟು ದೊಡ್ಡದಿದೆ ಅಂತೇಳಿ.
ತುಂಬಾ ದೊಡ್ಡದಿದೆ ಸರ್, ನೆಲಕ್ಕಂಟಿದೆ.
ತುಂಬಾ ಅಂದ್ರೆ ಒಳ್ಳೆ ಟೇಸ್ಟ್ ಇರುವಂತ ಬಾಳೆ ಇದು. ಈಗ ಲೈಟಾಗಿ ಒಂದು ಕಮರ್ಷಿಯಲ್ ಮಾಡ್ಬೋದು. ಕೆಲವು ತುಂಬಾ ವೆರೈಟಿ ನೋಡಿದ್ವಿ, ಅದರಲ್ಲಿ ಇದು ಒಳ್ಳೆ ಕಮರ್ಷಿಯಲ್ ಮಾಡುವಂತ ವೆರೈಟಿನೇ ಇದು, ತುಂಬಾ ಚೆನ್ನಾಗಿದೆ.
ಯಾವ ತರ ವಾತಾವರಣಕ್ಕೆ ಸೂಕ್ತ ಅಂತ ಹೇಳ್ತಾರೆ?
ಬಾಳೆ ಇದು ಬಾಳೆ ಎಲ್ಲೆಲ್ಲಿ ಕೃಷಿ ಮಾಡ್ತಾರೋ ಅಲ್ಲಿಗೆಲ್ಲ ಚೆನ್ನಾಗಿ ಬರತ್ತೆ.
ಹ್ಮ್.
ನಾನು ಇದಕ್ಕೆ ಏನು ಕೊಟ್ಟಿಲ್ಲ. ಇದು ಆಕ್ಚುಲಿ ಇದು ನಮ್ಮ ನರ್ಸರಿ ಒಳಗಡೆ ಹಾಕಿದ್ದೆ, ಆಮೇಲೆ ಸುತ್ತಲ ಅಡಿಕೆ ಗಿಡ ಇಟ್ಟೆ. ಇದಕ್ಕೆ ಗೊಬ್ಬರ ಆಗ್ಲಿ ಮಣ್ಣಾಗ್ಲಿ ಎಕ್ಸ್ಟ್ರಾ ಏನು ಕೊಡ್ದೇನೆ ಇದು ಈ ತರ ಬಂದಿರುವಂತದ್ದು.
ಹ್ಮ್ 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 ಹ್ಮ್.
ಚೆನ್ನಾಗ್ ಬರತ್ತೆ ಇದು, ಎಲ್ಲಿ ಬೇಕಾದ್ರೂ ಬರತ್ತೆ ಇದು.
ಪೀರಿಯಡ್ ಸರ್ ಮಾಮೂಲಿ ಬಾಳೆ ಟೈಮ್ಗೆ ಬರುತ್ತಾ ಏನ್ ಜಾಸ್ತಿ ಟೈಮ್ ತಗೊಳುತ್ತಾ?
ಹೌದು ಹೌದು, ಇದು ಏನ್ ಬಹಳ ಟೈಮ್ ಏನ್ ತಗೊಳ್ಳೋದಿಲ್ಲ.
ಹ್ಮ್
ನಾರ್ಮಲ್ ಆಗಿ ಕೆಲವುದೆಲ್ಲ 1.5 ವರ್ಷ ಕೆಲವರೆಗೂ ಬರ್ತವೆ. ಇದು ಏನ್ ತೊಂದ್ರೆ ಇಲ್ಲ, 12 ತಿಂಗಳಲ್ಲೇ ಇದು ನಿಮ್ಗೆ ಬಂದ್ಬಿಡತ್ತೆ.
ಹ್ಮ್ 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 ಹ್ಮ್. ಒಂದು ವರ್ಷದೊಳಗೆ ಬರುತ್ತೆ.
ಒಂದು ವರ್ಷದೊಳಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಟೇಸ್ಟ್ ಅಲ್ಲಿ ಚೆನ್ನಾಗಿದೆ.
ಟೇಸ್ಟಲ್ಲಿ ತುಂಬಾ ಚೆನ್ನಾಗಿದೆ ಸರ್. ನಾನು ತುಂಬಾ ಬಾಳೆಗಳು ಹೊಸ ಹೊಸ ವೆರೈಟಿಗಳ ಟೇಸ್ಟ್ ನೋಡಿದ್ದೀನಿ.
ಹ್ಮ್ ಹ್ಮ್.
ಅದರಲ್ಲಿ ಇದು ಇದ್ದಿದ್ರಲ್ಲಿ ಬೆಟರು. ಇನ್ನು ಕೆಲವುದು ಹೊಸ ಬಾಳೆಗಳಲ್ಲಿ ಒಂದು ಪ್ರಾಬ್ಲಮ್ ಇದೆ ನಮಗೆ, ಇದು ಹಣ್ಣು ಆಗ್ತಿರಂಗೆ ಹಣ್ಣು ಬಿದ್ದು ಹೋಗ್ತದೆ, ಅದೊಂದು ಸಮಸ್ಯೆ ಇದೆ.
ಓ.
ಇದರಲ್ಲಿ ಆ ಥರದ್ದು ಏನು ಸಮಸ್ಯೆ ಅಲ್ಲ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್. ಈಗ ಯಾವಾಗ ಕಟ್ ಮಾಡ್ಬೇಕು ಸರ್ ಗೊನೆ ಇದು?
ಇದು ಇನ್ನೊಂದು 15 ದಿವಸ ಬಿಡ್ಬೋದು ಹೆಚ್ಚಂದ್ರೆ.
ಹ್ಮ್
ಈ ಲೈನ್ಗಳು ಸ್ವಲ್ಪ ಕ್ಲಿಯರ್ ಆದ ಕೂಡಲೇ ಬೆಳೆದಿದ್ದ ಲೆಕ್ಕನೇ ಇದು.
ಹ್ಮ್. ಹಸ್ರು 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 ಇರೋದೆಲ್ಲ ಹೋಗ್ಬೇಕು.
ಅದು ಹಸಿರು ಇರ್ತದೆ, ಈ ಎಡ್ಜ್ ಇದೆಯಲ್ಲ ಈ ಸ್ವಲ್ಪ ಕ್ಲಿಯರ್ ಆಗ್ಬೇಕು ಅಂದ್ರೆ ಇನ್ನೊಂದು ಸ್ವಲ್ಪ ರೌಂಡ ಬರ್ತಿರಂಗೆ ಬೆಳೆದ್ ಬಿಡುತ್ತೆ.
ಹ್ಮ್ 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 ಟೇಸ್ಟ್ ಅಲ್ಲಿ ಯಾವ ತರ ಸರ್?
ಟೇಸ್ಟ್ ಅಲ್ಲಿ ಅಂತ ಹೇಳಿದ್ರೆ ಇದು ನಾವು ಇದಕ್ಕೊಂದು ಹೆಸರು ಇಟ್ಕೊಂಡಿದ್ವಿ, ಐಸ್ ಕ್ರೀಮ್ ತಿಂದಂಗಾಗತ್ತೆ, ಐಸ್ ಕ್ರೀಮ್ ಬನಾನ ಅಂತ ಹೇಳಿ ನಾವೇ ಇಟ್ಕೊಂಡಿದ್ವಿ ಹೆಸರು.
ಐಸ್ ಕ್ರೀಮ್ ತಿನ್ನಂಗೆ.
ಒಳ್ಳೆ ಚಂದ ಆಗ್ತದೆ ಅಂತ ಹೇಳಿ. ಯಾಕೆಂದ್ರೆ ನಾರ್ಮಲ್ ಆಗಿ ಇದು ನಿಮ್ಗೆ ನಮ್ಮ ಜೀನೈನೆಲ್ಲ ತಿನ್ಬೇಕಾದ್ರೆ ಒಂದು ಒಳ್ಳೆ ಅನುಭವ ಬರ್ತದೆ. ಅದೇ ತರ ಇದ್ರಲ್ಲಿ ಯಾಕೆ ಹಂಗೆ ಇದ್ ಮಾಡ್ಕೊಂಡಿದೀವಿ ಅಂತ ಹೇಳಿದ್ರೆ, ಈ ಚಂದ್ರ ಬಾಳೆ ಅಂತ ಹೇಳಿ ಒಂದು ಬಾಳೆ ಇದೆಯಲ್ಲ, ಅದು ತಿನ್ಲಿಕ್ಕೆ ಅಷ್ಟು ಟೇಸ್ಟ್ ಇರೋದಿಲ್ಲ, ಅದು ಸ್ವೀಟ್ ಕಡಿಮೆ ಇರ್ತದೆ, ಮತ್ತೆ ಅದಕ್ಕೊಂದು ವಿಚಿತ್ರ ಪರಿಮಳನೂ ಉಂಟು ಅದಕ್ಕೆ. ಇದು ನೋಡೋದು ಕೂಡಲೇ ಇದು ಹಾಗೆ ಕಾಣ್ತದೆ ನಮ್ಗೆ, ಚಂದ್ರ ಬಾಳೆ ತರ ಇರ್ಬೋದೇನೋ. ಈ ತಿಂದವಾಗ್ಲೇ ಇದ್ರ ಟೇಸ್ಟ್ ಗೊತ್ತಾಗತ್ತೆ, ಅಷ್ಟು ಚೆನ್ನಾಗಿದೆ ಇದು.
ಗೊತ್ತಾಗತ್ತೆ.
ಇದು ಮನಿಲಾ ಟೆನ್ನಿಸ್ ಬಾಲ್ ಚೆರಿ ಅಂತ ಹೇಳಿ ಇದ್ರ ಹೆಸರು.
ಚೆರ್ರಿನೇ.
ಹೌದು, ಇಲ್ಲಿ ನೋಡಿ, ಇದು ಹಣ್ಣಿದು.
ಓಹೋ ಹೋ ಹೋ ಹೋ. Tennis ball cherry.
ಹಾ, ಮನಿಲಾ ಟೆನ್ನಿಸ್ ಬಾಲ್ ಚೆರಿ ಅಂತ ಹೇಳಿ ಇದ್ರ ಹಣ್ಣಿದು.
ಟೇಸ್ಟ್ ಯಾವ ತರ ಇರುತ್ತೆ ಸರ್ ಇದು?
ಟೇಸ್ಟ್ ಚೆನ್ನಾಗಿದೆ. ಇದು ನಮ್ಮಲ್ಲಿ ಸಾಧಾರಣಕ್ಕೆ ಇದೊಂದು ಲುವಿ ಲುವಿ ಅಂತ ಒಂದಿದೆ, ಸ್ವೀಟ್ ಲುವಿ, ಸುಮಾರು ಜನ ಗೊತ್ತಿರುತ್ತೆ, ಇದು ಗೊತ್ತಿರುತ್ತೆ, ಇದು ಎಲ್ಲ ಕಡೆನೂ ಆಗ್ತಾ ಇದೆ. ಇದು ನಾರ್ಮಲ್ ಆಗಿ ಈ ಸೈಜ್ ಅಲ್ಲಿ ಇರುತ್ತೆ. ಹಣ್ಣಾಗುವಾಗ ಒಂದು 15 ದಿವಸ 10 ದಿವಸದಲ್ಲಿ ಇಷ್ಟು ದೊಡ್ಡದಾಗ್ತದೆ.
ಹಾಂ ಸರ್. ಓಹೋ ಹೋ ಹೋ.
ಹಣ್ಣು ಆಗ್ತಾ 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 ದೊಡ್ಡದಾಗ್ಬಿಡ್ತದೆ.
ದೊಡ್ಡದಾಗ್ತದೆ. ತುಂಬಾ ಕಾಯಿಗಳು ಬಿಟ್ಟಿದೆ ಸರ್
ಹಾ, ಇದು ತುಂಬಾ ಬರ್ತದೆ, ಇದು ತುಂಬಾ ಬರ್ತದೆ. ಇದು ಸಾಧಾರಣಕ್ಕೆ ಇದು ಬರುವ ಟೈಮ್ ಇದೆಯಾ. ಲುವಿ ಲುವಿ ಆದ್ರೆ ವರ್ಷದಲ್ಲಿ ವರ್ಷ ಇಡೀ ಇರುತ್ತೆ ಲುವಿ ಲುವಿ.
ವರ್ಷದಲ್ಲಿ.
ಇದು ಮಾತ್ರ ವರ್ಷ ಇಡೀ ಬರುವಂತದ್ದಲ್ಲ, ವರ್ಷದಲ್ಲಿ ಒಂದ್ಸರಿ ಬರುತ್ತೆ, ಒಂದೊಂದ್ ಸರಿ ಎಲ್ಲಾದ್ರೂ ಹತ್ತಾರು ಕಾಯಿ ಬರತ್ ಬಿಟ್ರೆ ಜಾಸ್ತಿ ಬರೋದು ಇದೇ ಟೈಮಲ್ಲಿ.
ಇದು ಹ್ಮ್ ಹ್ಮ್ ಓಹೋ ಹೋ. ತುಂಬಾ ಕಾಯಿ ಬಂದಿದೆ ಸರ್.
ಇದು ನೋಡಿ, ಮನಿಲಾ ಟೆನ್ನಿಸ್ ಬಾಲ್ ಚೆರಿ. ಇದು ಒಂದು ಬೆನಿಫಿಟ್ ಏನು ಅಂತ ಹೇಳಿದ್ರೆ, ನೀವು ಒಂದು 20 20 ಇಂಚು ಪಾಟ್ ಒಳಗಡೆ ಅಲ್ಲೂ ಬೆಳ್ಕೊಬೋದು ಇದನ್ನ.
ಪಾಟಲ್ಲೂ ಹಾಕ್ಬೋದಾ? ಹ್ಮ್ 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 ಹ್ಮ್
ಒಳ್ಳೆ ಹಣ್ಣು, ಚೆನ್ನಾಗಿ ಟೇಸ್ಟ್ ಇದೆ. ಇದೇ ತರ ಕಪ್ಪಾಗಬೇಕು ಇದು.
ಹ್ಮ್ ಹ್ಮ್.
ಆಕ್ಚುಲಿ ಈ ಕಪ್ಪು ಬರ್ಬೇಕು, ಇಲ್ಲಿ ಇದೆಲ್ಲ ಕಲರ್ ಹೋಗಿ ಈ ತರ ಬ್ಲಾಕ್ ಕಲರ್ ಬರುತ್ತೆ.
ಓಹೋ, ಅವಾಗ ಪೂರ್ತಿ ಹಣ್ಣು ಆಗ್ತದೆ.
ಅದು ಬಂದಷ್ಟು ಒಳ್ಳೆ ಟೇಸ್ಟ್ ಬರುವಂತ ಹಣ್ಣಿದು.
ಹ್ಮ್ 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 ಹ್ಮ್. Super sir. ಓಹೋ, ಓಪನ್ ಮಾಡಿದ್ರೆ ಈ ತರ ಇರುತ್ತೆ.
ಹಾ, ಈ ತರ ಇರುತ್ತೆ.
ಬೀಜ?
ಬೀಜ ಇದೆ, ಪಲ್ಪ್ ಜಾಸ್ತಿ ಸಿಗತ್ತೆ.
ಹ್ಮ್ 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 ಹ್ಮ್.
ಬೀಜ ಚಿಕ್ಕ ಚಿಕ್ಕದಿರತ್ತೆ, ಪಲ್ಪ್ ಜಾಸ್ತಿ ಸಿಗತ್ತೆ.
ಇದು ಡೈರೆಕ್ಟ್ ಆಗಿ ತಿನ್ನೋದು, ಜ್ಯೂಸ್ ಮಾಡೋದು ಸರ್?
ಡೈರೆಕ್ಟ್ ಆಗಿ ತಿನ್ನುವಂಥದ್ದು.
ಹ್ಮ್ ಹ್ಮ್.
ಇದು ಲುವಿ ಲುವಿ ಅಂತ ಏನು ಹೇಳ್ತೀವಿ, ಸ್ವೀಟ್ ಲುವಿ ಅಂತೇಳಿ, ಅದೇ ತರನೇ ಇದು ಒಂದು ಮನಿಲಾದ ಹಣ್ಣಿದು.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್.
ನೋಡಿ, ಟೇಸ್ಟ್ ಒಳ್ಳೆ ಉಂಟು ಇದು.
ಹುಳಿ ಏನಿಲ್ಲ, ತುಂಬಾ ಟೇಸ್ಟ್ ಇದೆ.
<laughs> ಹುಳಿ ಅನ್ನೋದೇ ಇರಲ್ಲ, ಒಳ್ಳೆ ಟೇಸ್ಟ್ ಇದು,
Super sir, super.
ಒಳ್ಳೆ ಟೇಸ್ಟ್ ಹಣ್ಣು.
ಹ್ಮ್.
ಇದೊಂದು ಪೇರಳೆನಲ್ಲಿ ನಾನು ತುಂಬಾ ವೆರೈಟಿ ಉಂಟು ನನ್ನ ಹತ್ರ ಅಂತ ಹೇಳಿದ್ದೆ.
ಹಾಂ ಸರ್.
ಇದು ಒಂದು ಪೇರಳೆ, ಇದ್ರ ಹೆಸರು ಪೆಸಿಡಿಯನ್ ಗುಯಾನ್ಸಿಸ್ ಗುವಾ ಅಂತ ಹೇಳಿ. ಎಲ್ಲ ಗುಯಾನ್ಸಿಸ್ ಗೋವಾ.
ಪ್ರೆಸಿಡಿಯಂ ಗುಯಾನ್ಸಿಸ್ ಗೋವಾ. ಹಾಂ ಹಾಂ ಹಾಂ
ಇದು ಪೇರಳೆಗಳಲ್ಲಿ ರೆಡ್ಡು ಮತ್ತೆ ವೈಟು ಈ ತರ ನಾವೇನ್ ಹೇಳ್ತೀವಿ ಒಳಗಡೆ, ಇದರಲ್ಲಿ ಒಂದು ಪಿಂಕ್ ಬರುತ್ತೆ.
ಹಾಂ.
ಇದು ತುಂಬಾ ಟೇಸ್ಟ್ ಇರುವಂತದ್ದು.
ಹ್ಮ್ ಹ್ಮ್ ಹ್ಮ್.
ಇದ್ರದ್ದು ಹಣ್ಣು ಮುಗ್ದೋಗಿದೆ ಎಲ್ಲ.
ಸೈಜ್ ಏನು ಬರುತ್ತೆ ಸರ್ ಹಣ್ಣು?
ಸೈಜು ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಬರ್ತದೆ, ಒಂದು ಇಷ್ಟು ದೊಡ್ಡದು, ಒಂದು ಸಣ್ಣ ಲಿಂಬೆಯ ಗಾತ್ರದಲ್ಲಿ ಬರುವಂತದ್ದು.
ಹ್ಮ್ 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 ಹ್ಮ್.
ಅದು ನನಗೆ ಹಣ್ಣು ಮುಗ್ದೋಗಿದೆ, ತುಂಬಾ ಹಣ್ಣಿದ್ದಿತ್ತು.
ಹ್ಞೂ ಸರ್.
ಒಳಗಡೆ ಇದು ನೋಡಿ, ಚಿಕ್ಕ ಹಣ್ಣಿದು, ಒಳಗಡೆ ಕಲರ್ ನೋಡಿ, ಇದ್ರದ್ದೊಂದು ವಿಚಿತ್ರ ಕಲರ್.
ಓಹೋ ಹೋ, ಸೂಪರ್ ಸರ್.
ಕ್ರೀಮ್ ಕಲರ್ ಅಂತ ಏನು ಹೇಳ್ತೀವಿ,
ಹಾಂ, ಚಾಕ್ ಕ್ರೀಮ್ ಕಲರ್ ಹ್ಞೂ ಹ್ಞೂ ಹ್ಞೂ
ಈ ತರ ಬರ್ತದೆ. ತುಂಬಾ ಟೇಸ್ಟ್ ಇದು, ತುಂಬಾ ಟೇಸ್ಟ್ ಮತ್ತೆ ತುಂಬಾ ಬರ್ತದೆ.
ಓಹೋ, ಸೂಪರ್ ಆಗಿದೆ ಸರ್ ಕಲರ್.
ಇದು ಕೊನೆಯ ಹಣ್ಣುಗಳು ಎಲ್ಲ ಮುಗ್ದೋಗಿದೆ. ತುಂಬಾ ಅಂದ್ರೆ ತುಂಬಾ ಹಣ್ಣು ಬರ್ತದೆ ಇದು. ಒಳ್ಳೆ ಹಣ್ಣಿದು, ಪ್ರೆಸಿಡಿಯಂ ಗುಯಾನ್ಸಿಸ್ಕೋ ಅಂತ ಹೇಳಿ.
ಹ್ಞೂ
ಇದು ನೋಡ್ಬೇಕಾದ್ರೆ ಸ್ವಲ್ಪ ಪೊಮೆಲೋ ನೋಡ್ದಂಗೆ ಅನ್ಸುತ್ತೆ, ಅಥವಾ ನಾಗ್ಪುರ್ ಆರೆಂಜ್ ನೋಡ್ದಂಗೆ ಅನ್ಸುತ್ತೆ.
ಹ್ಞೂ
ಇದೊಂದು ಜಾತಿಯ ಮೂಸಂಬಿ ಇದು.
ಮೋಸಂಬಿ.
ಇದು ನನ್ನ ಸ್ನೇಹಿತರು ಒಬ್ರು ಅವ್ರ ಮನೆಯಲ್ಲಿ ಇದ್ದಿತ್ತು.
ಹ್ಞೂ ಹ್ಞೂ ಹ್ಞೂ
ತುಂಬಾ ಅಂದ್ರೆ ಇದು ಒಂದು ಹಣ್ಣು ಒಂದು ಇವೆರಡು ಹಣ್ಣಿನ ಸೈಜಿಗೆ ಇದ್ದಿತ್ತು.
ಓಹೋ ಹೋ,
ಇದು ಇನ್ನೂ ಹಣ್ಣಾಗಿಲ್ಲ, ಕಾಯಿ ಇನ್ನೂ ದೊಡ್ಡದಾಗತ್ತೆ.
ಇನ್ನೂ ದೊಡ್ಡದಾಗುತ್ತೆ. ಹ್ಞೂ ಹ್ಞೂ
ದೊಡ್ಡದು ಅಂದ್ರೆ ತುಂಬಾ ದೊಡ್ಡದಾಗತ್ತೆ ಇದು. ಸ್ವಲ್ಪ ಟೈಮ್ ತಗೊಳತ್ತೆ. ಭಾಳ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಪಲ್ಪ್ ಎಲ್ಲ ಯಾವ ಥರ ಇರುತ್ತೆ ಸರ್?
ಯಥೇಚ್ಛ ಪಲ್ಪ್ ಇರುವಂಥದ್ದು. ಮೂಸುಂಬೆನಲ್ಲಿ ನಾನೇ ಫಸ್ಟ್ ನೋಡಿರ್ಲಿಲ್ಲ ಅಷ್ಟು ದೊಡ್ಡ ಮೂಸುಂಬೆ ಇದೆಯಾ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ನಾನು ತುಂಬಾ ವೆರೈಟಿ ಮೂಸುಂಬೆಗಳನ್ನ ಕಲೆಕ್ಷನ್ ಮಾಡಿದ್ದೆ. ಆದ್ರೆ ಈ ಮೂಸುಂಬೆ ಇದೆಯಲ್ಲ ತುಂಬಾ ದೊಡ್ಡದು, ತುಂಬಾ ದೊಡ್ಡದು ಅಂದ್ರೆ ತುಂಬಾ ದೊಡ್ಡ ಬರುವಂಥದ್ದು ಇದು.
ಇದು ಲೋಕಲ್ ವೆರೈಟಿನಾ ಸರ್ ಇದು?
ಇಲ್ಲ, ಲೋಕಲ್ ವೆರೈಟಿ ಅಲ್ಲ, ಬಟ್ ಇದ್ರದ್ದು ಹೆಸರು ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ ಅವರು ಎಲ್ಲಿಂದನೋ ಕಲೆಕ್ಟ್ ಮಾಡಿದ್ದಂತ ಹೇಳಿದ್ರು, ನನ್ನ ಸ್ನೇಹಿತರು ಕೊಟ್ಟಿದ್ದಿದ್ದು.
ಹ್ಞೂ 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 ಹ್ಞೂ
ಅವರಿಗೆ ಹೆಸರು ಗೊತ್ತಿರಲಿಲ್ಲ ಇದ್ರದ್ದು.
ತುಂಬ ಚೆನ್ನಾಗಿದೆ ಸರ್.
ಹೌದು, ಇದು ಇನ್ನೂ ಬೇಕು, ತುಂಬಾ ಟೈಮ್ ಬೇಕು. ಒಂದು ನಾವು ಏನು ಹೇಳ್ತೀವಿ ಚಕ್ಕೋತ, ಆ ಸೈಜಲ್ಲಿ ಬರ್ತದೆ ಅದು.
ಹ್ಞೂ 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 ಇದ್ಯಾವ ಗಿಡ?
ಇದು ಒಂದು ಹೊಸ ಹಣ್ಣು. ಇದಕ್ಕೆ ಏನು ಹೇಳ್ತೀವಿ ಅಂತ ಹೇಳಿದ್ರೆ ನ್ಯಾನ್ಸೆ ಅಂತ ಹೇಳ್ಬಿಟ್ಟು.
ನ್ಯಾನ್ಸೆ.
ಹಾ, ನ್ಯಾನ್ಸೆ ಅಂತ ಹೇಳಿ. ಅದರಲ್ಲಿ ಇದು ರೆಡ್, ರೆಡ್ ಮತ್ತೆ ಯೆಲ್ಲೋ ನ್ಯಾನ್ಸೆ ಅಂತ ಹೇಳಿ ಉಂಟು.
ಓಹೋ
ಈ ತರ ಬಂಚ್ ಬಂಚ್ ಆಗಿ ಬರ್ತದೆ.
ಓಹೋ ಹೋ ಹೋ
ಇದು ಸ್ವಲ್ಪ ಯೆಲ್ಲೋ ನ್ಯಾನ್ಸೆ ಸ್ವಲ್ಪ ಸೈಜ್ ಸಣ್ಣ ಬರ್ತದೆ. ಇದು ರೆಡ್ ನ್ಯಾನ್ಸೆ ಸ್ವಲ್ಪ ಸೈಜ್ ದೊಡ್ಡದಾಗಿ ಬರುತ್ತೆ.
ದಪ್ಪ.
ಇದು ಇವಾಗ ರೆಡ್ ಕಲರಿಗೆ ತಿರುಗೋದು ಕೂಡಲೇ ಹಣ್ಣು ತಿನ್ನುವಂಥದ್ದು. ಒಳ್ಳೆ ಹಣ್ಣಿದು, ಚೆನ್ನಾಗಿದೆ. ಚಿಕ್ಕ ಹಣ್ಣುಗಳು ಏನ್ ಅತಿ ದೊಡ್ಡ.
ಟೇಸ್ಟ್ ಎಲ್ಲ ಯಾವ ಥರ ಸರ್? ಹುಳಿಸಿ ಇರುತ್ತಾ, ಸ್ವೀಟ್ ಇರುತ್ತಾ?
ಹೌದು, ಹುಳಿ ಸಿಹಿ ಇರ್ತದೆ. ತುಂಬಾ ಅಂತ ಹೇಳಿ ಸ್ವೀಟ್, ಅತಿ ಸ್ವೀಟ್ ಏನಲ್ಲ, ತಿನ್ಲಿಕ್ಕೆ ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆಯ ಒಂದು ಹಣ್ಣಿದೆ ಇದೆಲ್ಲ.
ರೆಡ್ ನ್ಯಾನ್ಸೆ
ಇದು ರೆಡ್ ನ್ಯಾನ್ಸೆ ಇದು.
Super sir. ಇದ್ಯಾವ ಗಿಡ ಸರ್?
ಇದಕ್ಕೆ ಬರಬ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇದು ಆಕ್ಚುಲಿ ಗಾರ್ಸಿನಿಯಾ ಕುಟುಂಬ, ಅಂದ್ರೆ ನಮ್ಮ ಮ್ಯಾಂಗೋಸ್ಟಿನ್ ಫ್ಯಾಮಿಲಿಗೆ ಸೇರಿರುವಂತ ಹಣ್ಣು.
ಹ್ಞೂ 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 ಓಹೋ, ಸೂಪರ್ ಆಗಿದೆ ಹಣ್ಣು.
ನೋಡಿ ಹೀಗೆ ಇರ್ತದೆ ಇದು. ಇದಂದ್ರೆ ಈ ಕಲರ್ ಇರ್ಬೇಕಾದ್ರೆ ಹುಳಿ ಜಾಸ್ತಿ ಇರುತ್ತೆ. ಈ ಕಲರಿಗೆ ಬಂದ ಕೂಡಲೇ ಹಣ್ಣು ತಿನ್ಲಿಕ್ಕೆ ಕರೆಕ್ಟಾಗಿ ಸ್ವೀಟ್ ಇರೋಂಥದ್ದು.
ಹ್ಞೂ ಹ್ಞೂ ಸ್ವೀಟ್ ಇರುತ್ತೆ. ಹ್ಞೂ ಹ್ಞೂ ಅಂದರೆ ಹುಳಿಸಿ ಮಿಕ್ಸೇ ಇರ್ತದೆ ಸರ್.
ಇದು ಹುಳಿ ಸಿಹಿ ಮಿಕ್ಸೆಯ ಪಲ್ಪ್ ನೋಡಿ ಈ ತರ ಇರುತ್ತೆ.
ಹ್ಞೂ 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 ಓಹೋ ಹೋ ಹೋ ಹೋ. ಬೀಜ ದೊಡ್ಡದಿರುತ್ತಾ ಚಿಕ್ಕದ?
ಹಾ, ಬೀಜ ಸ್ವಲ್ಪ ಜಾಸ್ತಿ ಇರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಇದಕ್ಕೆ ಒಂದು ಫ್ಲೇವರು, ಇದು ತಿನ್ನುವ ಚಂದವೇ ಬೇರೆ. ಅಂದ್ರೆ ಒಂದು 30-60, 30ರಿಂದ 40% ಇದು ಇರ್ತದೆ.
ಹ್ಮ್ ಹ್ಮ್
ಯಾವ್ದು ಹೇಳಿ, ಹುಳಿ ಅಂಶ ಇರ್ತದೆ ಇದರಲ್ಲಿ.
ಹುಳಿ ಅಂಶ. ಫ್ಲೇವರ್ ಚೆನ್ನಾಗಿರುತ್ತೆ.
ಫ್ಲೇವರ್ ಚೆನ್ನಾಗಿದೆ, ಫ್ಲೇವರ್ ಚೆನ್ನಾಗಿದೆ.
ಹ್ಮ್ ಹ್ಮ್
ಸ್ವಲ್ಪ ಜಾಸ್ತಿ ನಿಮಗೆ ಕೇಸರಿ ಕಲರಿಗೆ ಬಂದರೆ ನೋಡಿ ಈ ಥರ, ಅದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಸ್ವೀಟ್ ಜಾಸ್ತಿ ಇರುತ್ತೆ.
ಹಾ, ಟೇಸ್ಟ್ ಚೆನ್ನಾಗಿರುತ್ತೆ.
ಇದಕ್ಕೆ ಬರಾಬಾ ಫ್ರೂಟ್ ಅಂತಾರೆ.
ಬರಾಬ ಅಂತ ಹೇಳ್ತಾರೆ. ಬರಾಬ ಅಂತ ಒಂದು, ಬಾಕುಪಾರಿ ಅಂತ ಒಂದು.
ಇದು ಗಿಡ ದೊಡ್ಡದಾಗುತ್ತೆ ಸರ್, ಇಷ್ಟೇ ಇರುತ್ತೆ?
ದೊಡ್ಡದಾಗತ್ತೆ, ತುಂಬಾ ಸ್ಲೋ.
ಹ್ಮ್ ಹ್ಮ್ ಇವೆಲ್ಲ ಗ್ರಾಫ್ಟೆಡ್?
ಹಾ, seedling plant, Seedling plant.
Seedling plant. ಎಷ್ಟು ವರ್ಷಕ್ಕೆ ಬರುತ್ತೆ ಸರ್?
ಒಂದು 2 ವರ್ಷಕ್ಕೆಲ್ಲ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಇದು ಬೇಗ ಬೆಳ್ಕೊಳತ್ತೆ. ಈ ಮ್ಯಾಂಗೋಸ್ಟಿನ್ ಫ್ಯಾಮಿಲಿಲಿ ನಾವು ಮ್ಯಾಂಗೋಸ್ಟಿನ್ ಏನು ಹೇಳ್ತೀವಿ ಅದು ಮಾತ್ರ ಸ್ವಲ್ಪ ಸ್ಲೋ, ಇವೆಲ್ಲ ಫಾಸ್ಟ್ ಬೆಳೆಯುವಂಥದ್ದು ಇದು.
ಹ್ಞೂ ಸರ್. ಹ್ಮ್ ಹ್ಮ್
ಇದು ಒಂದು ಪೇರಳೆನೆಯ. ಇದ್ರ ಎಲೆ ನೋಡಿದ ಕೂಡಲೇ ಎಲ್ಲರೂ ಒಂದ್ಸರಿ ಸ್ಟ್ರಾಬೆರಿ ಗೋವಾ ಅನ್ನೋದು ಎಲ್ಲರೂ ನೆಟ್ಕೊಂಡಿರ್ತಾರೆ, ಅವ್ರಿಗೆ ಗೊತ್ತಿರ್ತದೆ. ಇದು ಸ್ಟ್ರಾಬೆರಿ ಗೋವಾದಲ್ಲಿ ಯೆಲ್ಲೋ ರೆಡ್ ಅಂತ ಹೇಳಿದೆ, ಅದು ಇರ್ಬೋದು ಅಂತೇಳಿ ಅಲ್ಲ ಇದು. ಇದಕ್ಕೆ ಅರಕವನ ಅಂತ ಹೇಳಿ ಹೇಳ್ತಾರೆ.
ಅರಕವನ?
ಅರಕವನ ಅಂತ ಹೇಳಿ.
ಏನು ವಿಶೇಷ ಹೆಸರು ಸರ್ ಇದು?
ನೋಡಿ, ಇದು ಸೌತ್ ಆಫ್ರಿಕಾದ್ದು ಇದು.
ಹ್ಮ್ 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 ಓಹೋ ಹೋ ಹೋ, ಕಲರ್ ಏನು ಸರ್, ಸಖತ್ತಾಗೈತೆ.
ಇಲ್ಲಿ ನೋಡಿ ಇಲ್ಲಿ. ಇದು ಅಷ್ಟೇಯ ಸ್ವಲ್ಪ ಸ್ವೀಟ್ ಕಡಿಮೆ ಇರುವಂತದ್ದು, ಹುಳಿಯೇ ಜಾಸ್ತಿ ಇರುವಂತ ಪೇರಳೆ ಇದು.
ಹ್ಮ್ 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 ಹ್ಮ್
ಇದ್ರದ್ದು ಮತ್ತೆ ಸೀಡ್ ಸ್ವಲ್ಪ ಗಟ್ಟಿ ಇರ್ತದೆ ಇದ್ರದ್ದು.
ಹ್ಮ್ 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 ಓಹೋ, ಎಷ್ಟು ನೈಸ್ ಇದೆ ಸರ್ ಒಳಗಡೆ.
ತಿನ್ಲಿಕ್ಕೆ ಚೆನ್ನಾಗಿದೆ, ಸ್ವಲ್ಪ ಹುಳಿ ಜಾಸ್ತಿ ಇದೆ, ಸೀಡ್ ಗಟ್ಟಿ ಇದೆ, ಸೀಡ್ ಕಡಿಮೆ ಇರ್ತದೆ.
ಹ್ಮ್ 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 ಅರಕ ಹೂನ.
ಅರಕವನ ಅಂತ ಹೇಳಿ.
ಹ್ಮ್ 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 ಹೆಸರು ವಿಶೇಷವಾಗೈತೆ ಸರ್. ಇವೆಲ್ಲ ಎಷ್ಟು ವರ್ಷದ ಗಿಡಗಳು ಸರ್?
ಇವೆಲ್ಲ ಒಂದು 2 ವರ್ಷದಿಂದ ಬರ್ತಾ ಇದೆ.
ಹ್ಮ್ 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 ಗ್ರಾಫ್ಟೆಡ್ ಎಲ್ಲ?
ಹಾ, ಇಲ್ಲ, ಸೀಡ್ಲಿಂಗ್. ಇದು ಗ್ರಾಫ್ಟಿನ ಅವಶ್ಯಕತೆ ಇಲ್ಲ, ಇದು ಬೇಗ ಬರುವಂತದಕ್ಕೆ ಗ್ರಾಫ್ಟ್ ಮಾಡುದಿಲ್ಲ.
ಸೀಡ್ಲಿಂಗ್. ಹ್ಮ್ ಹ್ಮ್ Super sir.